ಪ್ರಸ್ತುತ ನಮ್ಮ ಭಾರತದಲ್ಲಿ ಯಾವುದೇ ಒಬ್ಬ ಮುಸ್ಲಿಂ ಮಹಿಳೆ ಬುರ್ಕಾ ಅಥವಾ ಹಿಜಾಬ್ ಧರಿಸಿ ಮನೆಯಿಂದ ಹೊರಗೆ ಬರೋದು ತಮ್ಮ ಸ್ವಂತ ಇಚ್ಛೆಗೆ ಸಂಬಂಧಿಸಿದೆ. ಆದರೆ ಬುರ್ಕಾ ಇಲ್ಲದೆ ಹೊರಗೆ ಬಂದರೆ ದಂಡ ವಿಧಿಸಿ ಜೈಲಿಗೆ ಹಾಕುವ ದೇಶದ ಬಗ್ಗೆ ನಿಮಗೆ ಗೊತ್ತಾ? ಮತ್ತು ಬಹುತೇಕವಾಗಿ ಭೂಮಿ ಮೇಲೆ ಜೀವಿಸುವ ಪ್ರತಿಯೊಂದು ಪ್ರಾಣಿ ಪಕ್ಷಿಯೂ ಸಹ ಎರಡೇ ಕಣ್ಣನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಮೂರು ಕಣ್ಣುಗಳ ಹೊಂದಿರೋ ಯುನಿಕ್ ಜೀವಿಯ ಬಗ್ಗೆ ಕೇಳಿದ್ದೀರಾ? ಹಾಗೂ ಈಗ ಭಾರತದಲ್ಲಿ ರಾತ್ರಿ ಆಗಿದ್ರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಹಗಲಾಗಿರುತ್ತೆ. ಅಂದರೆ ಭಾರತದಲ್ಲಿ ಹಗಲಾದರೆ ಅಲ್ಲಿ ರಾತ್ರಿಯಾಗಿರುತ್ತೆ. ಆದರೆ ನೀವು ಯಾವತ್ತಾದರೂ ಒಂದೇ ಸಮಯದಲ್ಲಿ ಹಗಲು ರಾತ್ರಿ ಕಾಣೋ ಯುನಿಕ್ ಜಾಗದ ಬಗ್ಗೆ ಕೇಳಿದ್ದೀರಾ? ಅಷ್ಟೇ ಅಲ್ಲದೆ ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ 1832ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕ್ಯಾಮ್ರಾವನ್ನು ಆವಿಷ್ಕಾರ ಮಾಡಿ ಫೋಟೋ ತೆಗೆಯಲಾಯಿತು ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಆದರೆ ಆ ಮೊಟ್ಟ ಮೊದಲ ಫೋಟೋ ಯಾವ ರೀತಿ ಇದೆ ಅಂತ ನೀವು ನೋಡಿದ್ದೀರಾ? ನೋಡಿಲ್ಲ ಅಂದರೆ ಚಿಂತೆ ಬೇಡ, ನಾವು ನಿಮಗೆ ತೋರಿಸ್ತೇವೆ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಫ್ಯಾಕ್ಟ್ ನಂಬರ್ 1, ಪ್ರೆಸೆಂಟ್ ಭಾರತದಲ್ಲಿ ಯಾವುದೇ ಒಬ್ಬ ಮುಸ್ಲಿಂ ಮಹಿಳೆ ಬುರ್ಕಾ ಅಥವಾ ಹಿಜಾಬ್ ಧರಿಸಿ ಮನೆಯಿಂದ ಹೊರಗೆ ಬರುವುದು ತಮ್ಮ ಸ್ವಂತ ಇಚ್ಛೆಗೆ ಸಂಬಂಧಿಸಿದೆ. ಮತ್ತು ಭಾರತದಲ್ಲಿ ಮುಸ್ಲಿಂ ಮಹಿಳೆಯರು ಬುರ್ಕಾ ಧರಿಸಲೇಬೇಕೆಂಬ ಯಾವುದೇ ರೀತಿಯ ಕಾನೂನಿನ ನಿಯಮಗಳಿಲ್ಲ ಮತ್ತು ಧರಿಸದಿದ್ದರೆ ದಂಡ ವಿಧಿಸಬೇಕೆಂಬ ಯಾವುದೇ ರೀತಿಯ ರೂಲ್ಸ್ ಕೂಡ ನಮ್ಮ ಭಾರತದಲ್ಲಿ ಇಲ್ಲ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಇರಾನ್ ದೇಶದಲ್ಲಿ ಮಹಿಳೆಯರು ಯಾವುದೇ ಕಾರಣಕ್ಕೂ ಹಿಜಾಬ್ ಅಥವಾ ಬುರ್ಕಾ ಇಲ್ಲದೆ ಹೊರಗೆ ಬರೋ ಹಾಗಿಲ್ವಂತೆ. ಒಂದು ವೇಳೆ ಧರಿಸದೆ ಹೊರಗೆ ಬಂದರೆ ಅಂಥವರಿಗೆ ಭಾರಿ ಮೊತ್ತದ ದಂಡ ವಿಧಿಸಲಾಗುತ್ತಂತೆ. ಅಷ್ಟೇ ಅಲ್ಲದೆ ಕೆಲವೊಮ್ಮೆ 6ರಿಂದ 8 ತಿಂಗಳ ಕಾಲ ಜೈಲಿಗೆ ಕೂಡ ಹಾಕೋದುಂಟು. ಫ್ಯಾಕ್ಟ್ ನಂಬರ್ 2, ಬಹುತೇಕವಾಗಿ ಭೂಮಿಯಲ್ಲಿರುವ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಎರಡೇ ಕಣ್ಣನ್ನು ಹೊಂದಿರ್ತವೆ. ಅಷ್ಟೇ ಯಾಕೆ, ಸಮುದ್ರ ಮತ್ತು ಸಾಗರಗಳಲ್ಲಿ ಜೀವಿಸೋ ಮೀನಿನಂಥ ಜಲಚರಗಳು ಕೂಡ ಎರಡೇ ಕಣ್ಣನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ನಾಲ್ಕು ಕಣ್ಣುಗಳ ಹೊಂದಿರೋ ವಿಶೇಷವಾದ ಮೀನಿನ ಜಾತಿ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಆ್ಯನಮ್ ಬೀಜ್ ಅನ್ನೋ ಜಾತಿಗೆ ಸೇರಿದ ಮೀನುಗಳು ಒಂದಲ್ಲ ಎರಡಲ್ಲ ಬರೋಬ್ಬರಿ ನಾಲ್ಕು ಕಣ್ಣುಗಳ ಹೊಂದಿರ್ತಾವಂತೆ. ಎರಡು ಕಣ್ಣುಗಳು ನೀರಿನ ಒಳಗೆ ಇದ್ರೆ ಇನ್ನೂ ಎರಡು ಸಮುದ್ರದ ಮೇಲಿರ್ತಾವಂತೆ. ಒಂದೇ ಸಾರಿ ಸಮುದ್ರದ ಒಳಗೆ ಮತ್ತು ಹೊರಗೆ ನೋಡಬಲ್ಲ ಅದ್ಭುತ ಶಕ್ತಿ ಹೊಂದಿರೋ ಈ ಮೀನುಗಳನ್ನು ಹಿಡಿಯೋದು ಒಂದು ರೀತಿ ಅಸಾಧ್ಯ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, I think ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಯಾಕೆ ತಡ ಫ್ರೆಂಡ್ಸ್, ಈಗಲೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಫ್ಯಾಕ್ಟ್ ನಂಬರ್ 3 ಫ್ರೆಂಡ್ಸ್, ಭೂಮಿ ರೌಂಡ್ ಶೇಪ್ನಲ್ಲಿ ಇರೋದ್ರಿಂದ ಸೂರ್ಯನ ಬೆಳಕು ಭೂಮಿಯ ಅರ್ಧ ಭಾಗದಲ್ಲಿ ಮಾತ್ರ ಬೀಳುತ್ತೆ. ಇದರಿಂದ ಭೂಮಿಯ ಅರ್ಧ ಭಾಗ ಹಗಲಿನಿಂದ ಕೂಡಿದ್ರೆ ಇನ್ನರ್ಧ ಭಾಗ ರಾತ್ರಿಯಿಂದ ಕೂಡಿರುತ್ತೆ. ಅಂದರೆ ಭೂಮಿಯ ಪೂರ್ವ ಭಾಗದಲ್ಲಿರೋ ಭಾರತದಲ್ಲಿ ಈಗ ಹಗಲಾಗಿದ್ರೆ, ಪಶ್ಚಿಮ ಭಾಗದಲ್ಲಿ ಅಂದರೆ ಅಮೆರಿಕ ಮತ್ತು ಬ್ರೆಜಿಲ್ನಂಥ ಪಾಶ್ಚಿಮಾತ್ಯ ದೇಶಗಳಲ್ಲಿ ಈಗ ಕತ್ತಲಾಗಿರುತ್ತೆ. ಆದರೆ ನೀವು ಯಾವತ್ತಾದರೂ ಒಂದೇ ಸ್ಥಳದಲ್ಲಿ ಒಂದೇ ಸಮಯದಲ್ಲಿ ಹಗಲು ರಾತ್ರಿ ಆಗೋ ಜಾಗದ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ಅಲಾಸ್ಕಾ ಅನ್ನೋ ದೇಶದ ಸೆಂಟರ್ ಸಿಯಲ್ಲಿ ನಿಂತರೆ ಸಾಕು, ಈ ರೀತಿ ಒಂದು ಕಡೆ ಬೆಳಕು ಇನ್ನೊಂದು ಕಡೆ ಕತ್ತಲಿರೋದನ್ನು ನಾವು ಗಮನಿಸ್ಬೋದು. ನಿಜಕ್ಕೂ ಅಮೇಜಿಂಗ್ ಅಲ್ವಾ?
Fact number 4. Friends, ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ 1832ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕ್ಯಾಮ್ರಾವನ್ನು ಆವಿಷ್ಕಾರ ಮಾಡಿ ಫೋಟೋ ತೆಗೆಯಲಾಯಿತು ಅನ್ನೋದರ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಆದರೆ ಆ ಮೊಟ್ಟ ಮೊದಲ ಫೋಟೋ ಯಾವ ರೀತಿ ಇದೆ ಅಂತ ನೀವು ನೋಡಿದ್ದೀರಾ? ಇಲ್ಲ ಅಂದರೆ ಇಲ್ಲಿ ನೋಡಿ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಇಮೇಜ್ ವಿಶ್ವದ ಮೊಟ್ಟ ಮೊದಲ ಫೋಟೋ ಆಗಿದ್ದು, 1832ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಜೋಸೆಫ್ ನೆಕ್ಲಿಪ್ ಮತ್ತು ನಿಸೆಪ್ ಅನ್ನೋ ವ್ಯಕ್ತಿ ಈ ಫೋಟೋವನ್ನು ಹೆಲೋಗ್ರಾಫಿಕ್ ಪದ್ಧತಿಯ ಮೂಲಕ ಕ್ಲಿಕ್ ಮಾಡಿದ್ದಾರೆ. ಆಶ್ಚರ್ಯ ಅಂದರೆ ಆಗಿನ ಕಾಲದಲ್ಲಿ ತಯಾರಿಸಿದ ಕ್ಯಾಮ್ರಾದಿಂದ ಈ ಫೋಟೋವನ್ನು ಕ್ಲಿಕ್ ಮಾಡೋದಕ್ಕೆ ಬರೋಬ್ಬರಿ 8 ಗಂಟೆಗಳ ಸಮಯ ಬೇಕಾಗಿತ್ತಂತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a good day.